ಈಶಾನ್ಯ ಪದವೀಧರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಅಮರನಾಥ್ ಪಾಟೀಲ್ ಬಳ್ಳಾರಿ ಜಿಲ್ಲೆಯ ಕಂಪ್ಲಿಯಲ್ಲಿಂದು ಚುನಾವಣಾ ಪ್ರಚಾರ ನಡೆಸಿದರು. ಈ ವೇಳೆ ಮಾಜಿ ಶಾಸಕ ಸೋಮಶೇಖರ್ ರೆಡ್ಡಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಒಬ್ಬ ಬೂತ್ ಅಧ್ಯಕ್ಷರಿಂದ ಹಿಡಿದು ರಾಜ್ಯ ಪ್ರಧಾನ ಕಾರ್ಯದರ್ಶಿ ತನಕ ಹೇಳಿದ್ರೆ ಅವತ್ತಿಗೆ ಅಮರನಾಥ್ ಪಾಟೀಲ್ ರವರು ಆಯ್ತು, ಯಾವ ಪಾರ್ಟಿಗೆ ಮತ್ತು ಯಾವ ಇದು ನಾನು ಹೇಳ್ತೀನಿ. ಹಾಗಾಗಿ ಇಷ್ಟಾದ್ರೂ ಕೂಡ ಹೇಳಿದ್ರೆ ಇದು ನನ್ನ ಹುಟ್ಟಿದ ಹುಟ್ಟು ಹುಟ್ಟು ಜಿಲ್ಲೆ ಅಂತ ಹೇಳಿ ಒಂದು ಮಾತು.
ಈ ಹಿಂದೆ ಕೂಡ ನಿಮ್ಮೆಲ್ಲರ ಆಶೀರ್ವಾದದಿಂದ
ಬಳಿಕ ಅಮರನಾಥ್ ಪಾಟೀಲ್, ಎರಡು ಸಾವಿರದ ಹನ್ನೆರಡರಲ್ಲಿ ವಿಧಾನ ಪರಿಷತ್ ಸದಸ್ಯನಾಗಿದ್ದ ಅವಧಿಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಿದ್ದೆ. ಈ ಬಾರಿ ಇನ್ನಷ್ಟು ಕಾರ್ಯಯೋಜನೆಗಳೊಂದಿಗೆ ಚುನಾವಣಾ ಕಣದಲ್ಲಿದ್ದೇನೆ ಎಂದರು.
ಅಡಿಯಲ್ಲಿ ಸಿಗುವಂತ ಮೀಸಲಾತಿಗಳು ನಮ್ಮ ಪದವೀಧರರಿಗೆ, ಯುವಕರಿಗೆ, ಈ ಭಾಗದ ಮುಂದಿನ ಭವಿಷ್ಯತ್ತು ಯುವಕರಿಗೆ ಮೀಸಲಾತಿ ಅಡಿಯಲ್ಲಿ ನ್ಯಾಯ ಒದಗಿಸಿಕೊಡ್ಬೇಕು. ಅವ್ರಿಗೆ ಹೆಚ್ಚಿನ ಉದ್ಯೋಗದ ಅವಕಾಶಗಳು ಕೊಡಬೇಕು.
ಅಮರ್ನಾಥ್ ಪಾಟೀಲ್ ಅಂತ ಹೆಸರು ಹೇಳಿದ ಕೂಡಲೇ
ಸೋಮಶೇಖರ್ ರೆಡ್ಡಿ, ಕೇಂದ್ರ ಸರ್ಕಾರ ಅನೇಕ ಜನಪರ ಯೋಜನೆಗಳನ್ನು ಜಾರಿ ಮಾಡಿದ್ದು, ಪ್ರಬುದ್ಧ ಮತದಾರರು ಚಿಂತಿಸಿ ಮತ ಚಲಾಯಿಸಲಿದ್ದಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಇದಕ್ಕಿಂತ ಮುಂಚೆ ಎರಡ್ ಸಾವಿರದ ಹನ್ನೆರಡರಿಂದ ಹದಿನೆಂಟರವರೆಗೆ ಅವರು ಕೆಲಸ ಮಾಡಿದ್ದಾರೆ ವಿಧಾನ ಪರಿಷತ್ ಸದಸ್ಯರಾಗಿ. ಅವರು ಕೇಳಿದಷ್ಟ ವಿಧಾನ ಪರಿಷತ್ತಲ್ಲಿ ಪ್ರಶ್ನೆಗಳು ಯಾ ನಮ್ಮ ಚಂದ್ರಶೇಖರ್ ಪಾಟೀಲ್ ಅಂತ ಹೇಳಿ ಏನ್ ಕಾಂಗ್ರೆಸ್ ಅಭ್ಯರ್ಥಿ ಇದ್ದಾರೋ ಅವರು ಅಟೆಂಡೆನ್ಸು ಸರಿ ಇಲ್ಲ, ಪ್ರಶ್ನೆಗಳು ಕೇಳಿಲ್ಲ, ಜ್ವಲಂತ ಸಮಸ್ಯೆಗಳ ಬಗ್ಗೆ ಇಟ್ಕೊಂಡೇ ಇಲ್ಲ ಅಂತ ಒಂದು ಅಭ್ಯರ್ಥಿನ ನಾವು ಲಾಸ್ಟ್ ಟೈಮ್ ಗೆಲ್ಲಿಸಿದ್ದಾರೆ.